ಅಷ್ಟು ಮಂದಿ ಮನೆ ಕೊಲೆ ಆಗ್ಯಾವಲ್ರಿ ನಮ್ಮ ಹಿಂದೂ ಕಾರ್ಯಕರ್ತರು ಹೋದರೆ ಎಲ್ಲ ಬಡವರೇ, ಯಾರು ಶ್ರೀಮಂತರಿಲ್ಲ.
ನಮ್ಮೆಲ್ಲ ಭಾವನೆಗಳಿಗೆ ಒಂದು ಬೆಲೆ ಕೊಟ್ಟಿದ್ದೀರಿ. ವಿಧಾನಸಭೆಯಲ್ಲಿ ಒಂದು ಪ್ರಶ್ನೆಯನ್ನ ಮಾಡಿ ಸರ್, ನಿಮ್ಮ ಜೊತೆಗೆ ಕೇವಲ ಆ ಕಡೆ ಮಾತ್ರ ಅಲ್ಲ, ನಾವೆಲ್ಲ ನಿಮ್ಮ ಜೊತೆ ಖಂಡಿತವಾಗ್ಲೂ ಸದಾಕಾಲ ಇರ್ತೀವಿ ಸರ್.
ಇಲ್ಲ ನೋಡಿ, ನಾನು ಇವತ್ತು ಬಂದ್ರೂ ಪಾಪ ಅವ್ರ ಕುಟುಂಬದ ಪರಿಸ್ಥಿತಿ ನೋಡಿ ನಾನು ಇವತ್ತು ಅವರಿಗೆ ನಾಳೆ ಒಂದು ಐದು ಲಕ್ಷ ರೂಪಾಯಿ ನಾನು ನನ್ನ ವೈಯಕ್ತಿಕ ಕೊಡ್ತೇನೆ ಅಂತ ಹೇಳಿದ್ದೆ. ನೀವು ಅಧಿಕಾರ ಇದ್ದಾಗ ಏನೂ ಮಾಡಲಿಲ್ಲ, ನೀವು ಅಧಿಕಾರ ಇದ್ದಾಗ ಮಾಡ್ಬೋದಾಗಿತ್ತಲ್ಲ. ಅವಾಗ ನೀವೆಲ್ಲ ಯಾರ್ಯಾರಿಗೂ ಗುತ್ತಿಗೆ ಕೊಟ್ರಿ? ಶಿವಮೊಗ್ಗದಲ್ಲಿ ಯಾರಿಗೆ ಗುತ್ತಿಗೆ ಕೊಟ್ರಿ? ದಕ್ಷಿಣ ಕನ್ನಡ ಕನ್ನಡದಲ್ಲಿ ಯಾರು ಹೇಗೆ ಮುಸ್ಲಿಮರೇ ನಿಮ್ಮ ಗುತ್ತಿಗೆದಾರರ? ಶಿವಮೊಗ್ಗದ ಏರ್ಪೋರ್ಟ್ ಯಾರಿಗೆ ಕೊಟ್ಟಿದ್ದು? ಮುಸ್ಲಿಂ ಒಬ್ಬ ಕಾಂಟ್ರಾಕ್ಟ್ರಿಗೆ. ಹಾಂ, ಅಲ್ಲಿ ಕಾರ್ಯಕರ್ತ ಹೇಳ್ತಾರೆ ನಾವು ಹೋದಾಗ ಎಲ್ಲ ಮುಸ್ಲಿಂ ಕಾಂಟ್ರಾಕ್ಟರ್ ಎಲ್ಲ ಆರ್ಥಿಕವಾಗಿ ಅವ್ರನ್ನ ಶ್ರೀಮಂತ ಮಾಡಿದ್ದೀರಿ. ಕರಾವಳಿ ಮತ್ತು ಶಿವಮೊಗ್ಗದಲ್ಲಿ ನೀವು ಕಾಂಟ್ರಾಕ್ಟರ್ಗಳ ಲಿಸ್ಟ್ ತೆಗೀರಿ, ನಮ್ಮ ಬಿ ಜೆ ಪಿಯವರೇ ಇದ್ರಲ್ಲಿ ಎಷ್ಟು ಮಂದಿಗೆ ಮುಸ್ಲಿಂ ಕಾಂಟ್ರಾಕ್ಟರ್ ಅದಾರ, ನಮ್ಮ ಹಿಂದೂಗಳು ಎಷ್ಟು ಅದಾರ, ಇದನ್ನು ಕೇಳ್ಕೊಂಡು ಉಚ್ಚಾಟನೆ ಮಾಡ್ತಾರೆ. ಅಂದರೆ ನೀವು ಬರೇ ಬಾಯಿಲೇ ಕಠಿಣ ಕ್ರಮ ಅಂದ್ರೆ ಆಗೋದಿಲ್ಲ. ಆ್ಯಕ್ಷನ್ದಾಗ ಈಗ ಯಾಕೆ ಉತ್ತರ ಪ್ರದೇಶದಲ್ಲಿ ಈ ಬಾ ಇದು ಇಲ್ಲ, ಇಲ್ಲೇ ಮಹಾರಾಷ್ಟ್ರದಲ್ಲಿ ಯಾಕಿಲ್ಲ, ಅಸ್ಸಾಂದಲ್ಲಿ ಯಾಕಿಲ್ಲ, ಕರ್ನಾಟಕದಲ್ಲೇ ಯಾಕೆ ಈ ರೀತಿ ಆಗ್ತಾಯಿದೆ? ಅಂದರೆ ಕೇವಲ ನಮ್ಮ ಹಿಂದೂ ಕಾರ್ಯಕರ್ತನ ಚುನಾವಣೆಗೆ ಬಳಸುವಂಥ ಒಂದು ವ್ಯವಸ್ಥೆ ಏನಿದೆ ಅದರಿಂದ ಹೊರಗೆ ಬರ್ಬೇಕು ಸಂಘಟನೆ. ಕಾರ್ಯಕರ್ತರು ಪಾಪ ಅವ್ರ ಮನೆ, ಅವ್ರ ತಾಯಿಗೆ ಕ್ಯಾನ್ಸರ್ ಆಗಿದೆ, ಎಲ್ಲ ಆರ್ಥಿಕವಾಗಿ ಕೆಟ್ಟ ಪರಿಸ್ಥಿತಿ ಇಲ್ಲುವಂಥ ಕಾರ್ಯಕರ್ತನ ರಕ್ಷಣೆ ನೀವು ಬರ್ತೀರಿ, ಈಗ ಒಂದೇನೋ ಹೇಳ್ತೀರಿ, ಅಟ್ ಕೊಡ್ತೀವಿ ಇಟ್ಟು ಕೊಡಿ, ಅದು ಕೊಟ್ಟರೆ ಏನು ಜೀವ ಕೊಡ್ಲಿಕ್ಕೆ ಆಗ್ತದೆ?
ಬನ್ನಿ ಸರ್,
ಅವ್ರ ಕೈಯಲ್ಲೇ ಕೊಡಿ ತಾಯಿ.
ಒಂದು ಐದು ಲಕ್ಷ ಸಾಹೇಬ್ರಿಗೆ, ಯತ್ನಾಳ್ ಸಾಹೇಬರು, ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್. ಪಾಪ ನಿಮ್ ನೋಡಿ ಕೆಟ್ಟ ಅನ್ಸುತ್ತೆ, ಮನೆ ಹಿಡಿ ಮಗಂದು ಅಂತಂದ್ರೆ ಅನ್ಸುತ್ತೆ.
ಫೋಟೋ ಬಂತು. ನಮ್ಮ ಕಡೆಯಿಂದ ತುಂಬಾ ಧನ್ಯವಾದ ಸರ್. ಯತ್ನಾಳ್ ಸರ್ಗೂ ಹೇಳಿ ನಾನು ಫೋನ್ ಮಾಡ್ತೇನೆ.
ಅಲ್ಲ, ಫೋನ್ ಮಾಡಿದ್ರೆ ಒಳ್ಳೇದು, ಅವ್ರದ್ದು ಹೇಳ್ಬೇಕಲ್ಲ ಟ್ವೆಲ್ತಿಗೆ.
ಫೋನ್ ಮಾಡ್ತೇವೆ ಮಾಡ್ತೇವೆ ಫೋನ್ ಮಾಡ್ತೇವೆ.
ಹ್ಮ್ ಮಾಡಿ. ಸಚಿನ್ ಅವ್ರ ಹತ್ರ ನಂಬರ್ ಇದೆ, ಅವರು ಲೊಕೇಶನ್ ಕಳಿಸಿದ್ರು.
ಅಲ್ಲ, ನಮಗೆ ನಂಬರ್ ಕಳಿಸಿದ್ರು.
ಮಂಗಳೂರು ನಮ್ಮ ಹಿಂದೂ ಕಾರ್ಯಕರ್ತರು ಒಬ್ರು ನನಗೆ ಮಂಗಳೂರು ಕಾಂಟ್ಯಾಕ್ಟ್ ಮಾಡಿದೆ, ಅವರು ಸಚಿನ್ ನಂಬರ್ ಕೊಟ್ಟರು.
ಎಲ್ಲ ಸರಿ ಆಗೋದಿಲ್ಲ, ಎಲ್ಲ ವ್ಯವಸ್ಥೆ ಇಲ್ಲ. ಹಾಗೆ ಅಲ್ಲಿ ಮನೆ ಮಾಡಿದ್ದ ಅವನು, ಎಲ್ಲಿ ಇದರಲ್ಲಿ ಬಜ್ಪೆ ಹತ್ರ ಉಳ್ಳಾಯಿ ಅದು.
ಬಜ್ಪೆ ಕಾನ.
ಈಗ ರೌಡಿ ಶೀಟರ್ ರೌಡಿ ಶೀಟರ್ ಎಲ್ಲ ಪೇಪರ್ ಹಾಕ್ತಿದ್ರು. ರೌಡಿ ಶೀಟರ್ ಮನೆ ಹಿಂಗಿರ್ತದ?
ಅಲ್ಲ, ಅವರೆಲ್ಲ ಪೊಲೀಸರು ನಿಮ್ಗೆ ಗೊತ್ತಲ್ಲ, ಕಾಂಗ್ರೆಸ್ ಗೌರ್ಮೆಂಟ್ ಬರೋಣ ಅವ್ರು
ಅಲ್ಲ, ಒಂದು ಲಾರಿ ತಗೋಬೇಕಾದ್ರೆ ನಾವು ಇದಕ್ಕೆ ಲೋನ್ ಮಾಡಿ ಕೊಟ್ಟಿದ್ದು ನಾಲ್ಕು ಲಕ್ಷ.
ಹಾ, ರೌಡಿ ಶೀಟರ್ ಮನೆ ಹಿಂಗೆ
ಮಾತಾಡ್ತಿದ್ರು ಈ ತರ.
ಆಮೇಲೆ ಒಂಬತ್ತು
ಇರ್ತದ?
ಡೌನ್ ಪೇಮೆಂಟ್ಗೆ ನಾಲ್ಕು ಲಕ್ಷ ಇಲ್ಲಿ ಭೂಮಿಗೆ ಲೋನ್ ಮಾಡಿ ಕೊಟ್ಟರು.
ಲಕ್ಷ ಫೈನಾನ್ಸ್ ಅಲ್ಲಿ ಮಾಡಿದ್ದಾನೆ. ಹಾ, ಲೋನ್ ಮಾಡಿ ಕೊಟ್ಟಿದ್ದು ಅವನಿಗೆ.